Hukkeri ತಾಲೂಕಿನ ಸಂಕೇಶ್ವರ ಪೊಲೀಸ್ ಠಾಣೆಗೆ hukkeri ಮತ್ತು ಸಂಕೇಶ್ವರ ನ್ಯಾಯವಾದಿಗಳ ಸಂಘದ ವತಿಯಿಂದ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿದ ಘಟನೆ ಜರುಗಿದೆ. ಕಳೆದ ಎರಡು ದಿನಗಳ ಹಿಂದೆ ನ್ಯಾಯವಾದಿ ಮಾನೆಯವರನ್ನು ಕಕ್ಷಿದಾರರು ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆ ಮಾಡದ ಹಿನ್ನೆಲೆಯಲ್ಲಿ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದರು. ಪೊಲೀಸರು ಯಾವುದೇ ಕ್ರಮ ಜರುಗಿಸದೆ ಅಪರಾಧಿಯನ್ನು ವಿಚಾರಣೆ ಮಾಡದೆ ಮೀನಾಮೇಷ ಮಾಡುತ್ತಿದ್ದಾರೆ ಎಂದು ಆಗ್ರಹಿಸಿ hukkeri ನ್ಯಾಯವಾದಿಗಳ ಸಂಘದ ಸದಸ್ಯರು ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಎಸ್ಜೆ ನದಾಫ್, ನ್ಯಾಯವಾದಿ ಎಸ್ಪಿ ಮಾನೆಯವರ ಕಕ್ಷಿದಾರರಾದ ಜೋರುದ್ದೀನ್ ಜಮಾದಾರ್ ಮತ್ತು ಬಶೀರ ಜಮಾದಾರ ಎಂಬುವವರು ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಸಂಕೇಶ್ವರ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದಿ ನೀಡಿದ್ದು ಎರಡು ದಿನಗಳು ಕಳೆದರೂ ಪೊಲೀಸರು ಯಾವುದೇ ಕ್ರಮ ಜರುಗಿಸಿಲ್ಲ. ಇದನ್ನು ವಿಚಾರಿಸಲು ಠಾಣೆಗೆ ಆಗಮಿಸಿದತೆ ಇಲ್ಲಿಯ ಅಧಿಕಾರಿಗಳು ಮೇಲಾಧಿಕಾರಿಗಳು ಇಲ್ಲ ಎಂದು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ಮೇಲಾಧಿಕಾರಿಗಳು ಬರುವವರೆಗೆ ಠಾಣೆಯ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದರು.
ಸಂಕೇಶ್ವರ ವಕೀಲರ ಸಂಘ ಪೊಲೀಸ್ ಠಾಣೆಯ ಮುಂದೆ ಕಳೆದ ಒಂದು ಗಂಟೆಯಿಂದ ಪಿ ಎಸ್ ಐ ಬರುವುದನ್ನು ಕಾಯುತ್ತಾ ಕುಳಿತಿದ್ದು, ನಿನ್ನೆ ಮೊನ್ನೆಯ ದಿವಸ ನಮ್ಮ ಸಂಕೇಶ್ವರ ವಕೀಲರ ಸಂಘದ ಸದಸ್ಯರಾದ ಮಾನೆಯವರ ಮೇಲೆ ಹಲ್ಲೆ ಆಗಿರೋ ಬಗ್ಗೆ ನಿನ್ನಿನ ದಿವಸ ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡ್ತೀನಿ ಅಂತ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ರು. ಆದರೂ ಇಲ್ಲಿಯವರೆಗೆ ಅವರನ್ನು ಅರೆಸ್ಟ್ ಮಾಡಿಲ್ಲ, ಯಾಕೆ ಅಂತ ಕೇಳಲಿಕ್ಕೆ ನಮ್ಮ ವಕೀಲರ ಸಂಘದ ಸದಸ್ಯರೆಲ್ಲರೂ ಠಾಣೆಗೆ ಬಂದರು. ಒಂದು ನಾವು ನೀಡಿದಂಥ ಫಿರ್ಯಾದಿಯ ಬಗ್ಗೆ ಸರಿಯಾಗಿ ತನಿಖೆ ಮಾಡಿ ಅದರ ಬಗ್ಗೆ ಕ್ರಮ ಕೈಗೊಳ್ಳುವವರೆಗೆ ನಾವು ಈ ಧರಣಿಯನ್ನು ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಮ್ಮ hukkeri ಮತ್ತು ವಕೀಲರ ಸಂಘದ ಪರವಾಗಿ ಹೇಳ.
ಈ ಸಂದರ್ಭದಲ್ಲಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅನೀಸ್ ವಂಟಮೂರಿ, ಕೆಬಿ ಕುರಬೇಟ್, ವಿಕ್ರಮ್ ಕರನಿಂಗ್, ಡಿಕೆ ಅವರಗೋಳ್, ಬಿಕೆ ಪಾಟೀಲ್, ಎಎಸ್ ಹಳಿಜೋಳ್, ಬಿಆರ್ ಚಂದರಗಿ, ಬಿಎಂ ಜಿನರಾಳೆ ಮೊದಲಾದ ನ್ಯಾಯವಾದಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.